ಸ್ನೇಹಿತರೆ ನಮಸ್ಕಾರ. ಒಂದಕ್ಕಿಂತ ಹೆಚ್ಚು ನೀವೇನಾದರೂ ಪ್ಯಾನ್ ಕಾರ್ಡ್ ಹೊಂದಿದರೆ ಅದಕ್ಕೇನಾದರೂ ಪ್ರಾಬ್ಲಮ್ ಆಗುತ್ತಾ ಅನ್ನೋದನ್ನು ನಾನು ಈ ವಿಡಿಯೋದಲ್ಲೇ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ ಸ್ನೇಹಿತರೆ, ಕೊನೆ ತನಕ ನೋಡಿ. ಸ್ನೇಹಿತರೆ, ಭಾರತದಲ್ಲಿ ಒಂದು ಶಾಶ್ವತ ಖಾತೆ ಸಂಖ್ಯೆ ಅಂದರೆ ಪ್ಯಾನ್ ಕಾರ್ಡ್ ಎಷ್ಟು ಪ್ರಾಮುಖ್ಯತೆ ಹೊಂದಿದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುವಂಥ ವಿಚಾರ. ಅದರಲ್ಲೂ ಆಧಾರ್ ಕಾರ್ಡ್ ಜೊತೆ ಪ್ಯಾನ್ ಕಾರ್ಡ್ ಲಿಂಕ್ ಮಾಡುವ ಮೂಲಕ ಅನುಮಾನಾಸ್ಪದ ಒಂದು ಅಥವಾ ಶಂಕಿತ ಒಂದು ವ್ಯವಹಾರಗಳನ್ನು ಟ್ರ್ಯಾಕ್ ಮಾಡಲು ಸಹಾಯ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ದೇಶದ ಪ್ರತಿಯೊಬ್ಬ ನಾಗರಿಕನೂ ಕೂಡ ಪ್ಯಾನ್ ಕಾರ್ಡ್ ಹೊಂದಿರೋದು ಅಗತ್ಯ ಆಗಿದೆ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಿರುವಂಥ ವಿಚಾರ. ಆದರೂ ಇಲ್ಲೊಂದು ಹಲವು ಪ್ರಶ್ನೆಗಳನ್ನು ಕೂಡ ಮೂಡಿಸುವ ಒಂದು ಸಹಜ ಸ್ನೇಹಿತರೆ. ಒಂದು ವೇಳೆ ನೀವು ಒಂದಕ್ಕಿಂತ ಹೆಚ್ಚು ಪ್ಯಾನ್ ಕಾರ್ಡ್ ಹೊಂದಿದ್ದರೆ ಅಥವಾ ನಿಯಮಾನುಸಾರ ಒಂದೂ ಕೂಡ ಪ್ಯಾನ್ ಕಾರ್ಡ್ ಹೊಂದಿರದೇ ಇದ್ದರೆ ಯಾವ ರೀತಿ ದಂಡಗಳು ಬೀಳಲಿವೆ ಎಂಬುದನ್ನು ನಾನಿವಾಗ ತಿಳಿಸ್ತೀನಿ. ಆದರೆ ತಪ್ಪು ಮಾಹಿತಿ ನೀಡಿ ಅನೇಕ ಪ್ಯಾನ್ ಕಾರ್ಡ್ಗಳು ಮಾಡಿಸಿಕೊಂಡಿದ್ದರೆ ಅಥವಾ ಅಗತ್ಯವಿರುವ ಕಡೆ ಒಂದು ಪ್ಯಾನ್ ಕಾರ್ಡ್ ಮಾಡದಿದ್ದರೆ ಭಾರೀ ದಂಡವನ್ನು ವಿಧಿಸುವುದು ಸಾಧ್ಯತೆ ಇದೆ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಪ್ಯಾನ್ ಕಾರ್ಡ್ ಅಂತ ಏನು ನೋಡೋದಾದರೆ, ಕಳೆದ ಹಲವು ವರ್ಷಗಳಿಂದ ಪ್ಯಾನ್ ಕಾರ್ಡ್ ಭಾರತದ ಒಂದು ಹಣಕಾಸು ವ್ಯವಸ್ಥೆಯಲ್ಲಿ ಪ್ರಮುಖ ಅಗತ್ಯವಾಗಿರುವಂಥ ಒಂದು ಅಂಶ ಸ್ನೇಹಿತರೆ. ಅನುಸರಣವಾಗಿ ಮತ್ತು ಪಾರದರ್ಶಕತೆಯನ್ನು ಕಾಪಾಡಿಕೊಳ್ಳುವ ಒಂದು ಸಂಸ್ಥೆಗಳು ಮತ್ತು ವೈಯಕ್ತಿಕ ತೆರಿಗೆದಾರರು ಮಹತ್ವದ ಒಂದು ಆರ್ಥಿಕ ಚಟುವಟಿಕೆಯಲ್ಲಿ ಹೇಗೆ ಭಾಗವಹಿಸುವುದು ಎಂಬುದನ್ನು ಇದು ಸೂಚಿಸುತ್ತೆ ಸ್ನೇಹಿತರೆ. ಸದ್ಯ ಭಾರತದ ಒಂದು ವಿಸ್ತಾರಗೊಳ್ಳುತ್ತಿರುವ ಒಂದು ಡಿಜಿಟಲ್ ಆರ್ಥಿಕತೆಯಲ್ಲಿ ಪ್ಯಾನ್ ಕಾರ್ಡ್ ಅತ್ಯಗತ್ಯವಾಗಿದೆ. ಜೊತೆಗೆ ಅದರಲ್ಲೂ ಇತ್ತೀಚೆಗೆ ಸರ್ಕಾರವು pan 2.0ನೊಂದಿಗೆ ಪ್ರಮುಖ ಒಂದು ಅಪ್ಗ್ರೇಡನ್ನು ತಂದಿದೆ ಸ್ನೇಹಿತರೆ. ಏನಿದು ಪ್ಯಾನ್ ಕಾರ್ಡ್ 2.0 ಅಂತ ನಿಮ್ಗೇನಾದರೂ ಡೌಟ್ ಬಂದರೆ ನಾನು ವಿಡಿಯೋದಲ್ಲಿ ನಮ್ಮ ಒಂದು ಚಾನಲಲ್ಲಿ ವಿಡಿಯೋ ಮಾಡಿದ್ದೀನಿ, ಅಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರನ್ನು ಯಾರ್ಯಾರು ಪ್ಯಾನ್ ಕಾರ್ಡ್ನ ಹೊಂದಿರಬೇಕಂತ ನೋಡೋದಾದರೆ, ತೆರಿಗೆ ವಿಧಾಯಿಸಬಹುದಾದಂಥ ಒಂದು ಆದಾಯ ಹೊಂದಿರುವ ವ್ಯಕ್ತಿಗಳು, ತೆರಿಗೆ ವಿನಾಯಿತಿ ಮಿತಿಗಿಂತ ಹೆಚ್ಚು ಆದಾಯ ಹೊಂದಿರುವಂಥ ಒಂದು ಯಾರಿಗಾದರೂ ಪ್ಯಾನ್ ಕಾರ್ಡ್ ಅಗತ್ಯ ಇದೆ ಸ್ನೇಹಿತರೆ. ಇನ್ನು ಚಾರಿಟೇಬಲ್ ಟ್ರಸ್ಟ್ಗಳೇನಿರುತ್ತೆ, ಆದಾಯ ತೆರಿಗೆ ಕಾಯ್ದೆಯಡಿ ಅಂದರೆ ಸೆಕ್ಷನ್ 139/4Aದಲ್ಲಿ ಅನುಗುಣವಾಗಿ ರಿಟರ್ನ್ಗಳನ್ನು ಸಲ್ಲಿಸಲು ಬಾಧ್ಯತೆ ಹೊಂದಿರುವಂಥ ಟ್ರಸ್ಟ್ಗಳು ಪಾನ್ ಕಾರ್ಡ್ಗೆ ಅಗತ್ಯ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ವ್ಯಾಪಾರ ಮತ್ತು ವೃತ್ತಿಪರ ಅಂದರೆ ವಾರ್ಷಿಕ ಒಂದು ಒಟ್ಟು ರಶೀದಿಗಳು, ಮಾರಾಟಗಳು ಮತ್ತು ವಹಿವಾಟು 5 ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚಿನ ವ್ಯಾಪಾರ ಅಥವಾ ವೃತ್ತಿಯನ್ನು ನಿರ್ವಹಿಸುವ ಯಾರಾದರೂ ಪ್ಯಾನ್ ಕಾರ್ಡ್ ಅಗತ್ಯ ಆಗಿದೆ ಸ್ನೇಹಿತರೆ. ಇನ್ನು ಪ್ಯಾನ್ ಕಾರ್ಡ್ ಹೊಂದಿಲ್ಲ ಅಂದರೆ ದಂಡ ಏನಾಗುತ್ತೆ ಅಂದರೆ, ಈ ಒಂದು ತಪ್ಪು ಮಾಹಿತಿ ನೀಡಿ ಒಂದಕ್ಕಿಂತ ಹೆಚ್ಚು ಪ್ಯಾನ್ಗಳನ್ನು ಹೊಂದಿದ್ದರೆ ಅಥವಾ ಪ್ಯಾನ್ ಕಾರ್ಡು ಹೊಂದಲು ವಿಫಲವಾದರೆ ಭಾರೀ ದಂಡ ಪಾವತಿ ಮಾಡಬೇಕಾದ ಒಂದು ಅನಿವಾರ್ಯತೆ ಎದುರಾಗ್ಬೋದು ಸ್ನೇಹಿತರೆ. ಅಲ್ಲದೆ ಆದಾಯ ತೆರಿಗೆ ಕಾಯ್ದೆಯಡಿ ಸೆಕ್ಷನ್ 272B ಅನುಸರಣೆ 10,000 ರೂಪಾಯಿಗಳ ದಂಡ ವಿಧಿಸಲಾಗುತ್ತೆ. ಹಲವಾರು ಪ್ಯಾನ್ ಕಾರ್ಡುಗಳನ್ನು ಹೊಂದಲು ಯಾರಿಗೂ ಅನುಮತಿ ಇಲ್ಲ ಮತ್ತು ಒಂದು ವೇಳೆ ಯಾರಾದರೂ ಆ ರೀತಿ ಮಾಡಿದರೆ ಕಾನೂನು ಪ್ರಕ್ರಿಯೆ ಮೂಲಕ ಹೆಚ್ಚುವರಿ ಪ್ಯಾನ್ಗಳನ್ನು ರದ್ದಿಸಿ ಮಾಡಲಾಗುತ್ತೆ ಸ್ನೇಹಿತರೆ.
ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು ಪ್ಯಾನ್ ಕಾರ್ಡ್ನಿಂದ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಹೆಚ್ಚು ಪ್ಯಾನ್ ಕಾರ್ಡ್ ಮಾಡ್ಕೊಳ್ಳೋದ್ರಿಂದ ಅಂತ ಹೇಳಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.